ದೇವರು ಕೊಟ್ಟರು ಪೂಜಾರಿ ಕೊಡಲ್ಲ ಅಂತಾರಲ್ಲ, ಹಾಗೆ ಒಂದೊಂದು ಸಲ ಸರ್ಕಾರ ಕೆಲಸ ಮಾಡಿ ಅಂತ ಅಧಿಕಾರಿಗಳಿಗೆ ಎಲ್ಲಾ ರೀತಿಯ ಸವಲತ್ತು ಒದಗಿಸಿಕೊಟ್ರು ಕೂಡ ಅವರು ತಮಗಿಷ್ಟ ಬಂದಂತೆ ಜನರ ಕಷ್ಟ ಕೇಳದೆ ಮೆರೆಯುತ್ತಿರ್ತಾರೆ. ಇಂತಹ ಉದಾಹರಣೆಗಳು ಸಾಕಷ್ಟಿವೆ. ಈಗ ಕರ್ನಾಟಕದಲ್ಲೂ ಹಾಗೆ ಆಗಿದ್ದು, ಅಧಿಕಾರಿಗಳ ಕಳ್ಳಾಟ ನೋಡಿ ಕಾಂಗ್ರೆಸ್ ಶಾಸಕರೇ ಬಾಯಿಗೆ ಬಂದಂತೆ ಬೈದಿದ್ದಾರೆ. ಬೆಂಗಳೂರು ದಕ್ಷಿಣ ಜಿಲ್ಲೆಯ magadi ತಾಲೂಕು ಕಚೇರಿಯಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ಅಲ್ಲಿನ ಶಾಸಕ ಡಿಕೆ ಶಿವಕುಮಾರ್ ಆಪ್ತ HC Balakrishna tahsildar ಹಾಗೂ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕನಿಗೆ ಆವಾಜ್ ಬಿಟ್ಟಿದ್ದಾರೆ. ರೈತರ ಕೆಲಸ ಮಾಡದ ಇಬ್ಬರಿಗೂ ಏರು ಧ್ವನಿಯಲ್ಲೇ ಮಾತಾಡಿದ್ದಾರೆ. ಪೋಡಿ ದುರಸ್ತಿಗೆ ಅರ್ಜಿ ಕೊಟ್ಟು ತಿಂಗಳಾದ್ರೂ ಕೂಡ ಅಧಿಕಾರಿಗಳಿಂದ ಕೆಲಸ ನಿರ್ಲಕ್ಷ್ಯ ಆಗಿತ್ತು. ಇದರಿಂದ ಜನರು ನಮಗೆ ಸರ್ಕಾರಕ್ಕೆ ಬೈತಿದ್ದಾರೆ. ನಿಮ್ಮ ಯೋಗ್ಯತೆಗೆ ರೈತರ ಕೆಲಸವನ್ನು ಸರಿಯಾಗಿ ಮಾಡುವುದಕ್ಕೆ ಆಗೋದಿಲ್ಲ, ಹೀಗೆ ಮಾಡಿದ್ರೆ ನಿಮ್ಮ ಮುಖಕ್ಕೆ ಹೊಡಿತೀನಿ ಅಂತ ರೈತರ ಮುಂದೆಯೇ ತಹಸೀಲ್ದಾರ್ ಶರತ್ ಕುಮಾರ್, ಎಡಿಎಲ್ಆರ್ ಆನಂದ್ ಕುಮಾರ್ ಎಂಬ ಇಬ್ಬರು ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
ಹಾರ ತರ್ಸ ಕೈಲಿ ಒಂದು ಹಾರ ಹಾಕ್ಸ್ತಾರೆ ನಿಮ್ಮಿಬ್ರಿಗೂ.
ಸರ್, ಒಂದು ನಿಮಿಷ
ಜನ ಯಾಕೆ ಸುತ್ತಾರೆ ನಿಮ್ಮ ಹತ್ರ?
ಸರ್, ಮೊನ್ನೆ ದುರಸ್ತಿ ಆಗಿದೆ ಸರ್, ಇದು ಮೊನ್ನೆ ದುರಸ್ತಿ ಮಾಡ್ಕೊಟ್ಟಿದ್ದೀವಿ, ಅದೇ ಸರ್.
ದುರಸ್ತಿನಲ್ಲಿ ಜಾಗ ಬಿಟ್ಟಿದ್ದೀರಾ?
ಜಾಗ ಬಿಟ್ಟಿಲ್ಲ ಸರ್, ಅದೇ ರಿಸರ್ವ್ ಮಾಡ್ಬೇಕಂತ ಹೇಳಿ ಸರ್. ಎರಡು ಕಡೆ
ಹೌದಪ್ಪ, ದುರಸ್ತಿ ಮಾಡ್ಬೇಕಾದ್ರೆ ರಿಸರ್ವ್ ಮಾಡಿದ್ದೀರಾ?
ಅವ್ರು ಸ್ಕೆಚ್ ಮಾಡ್ಕೊಡ್ತಾರೆ
ಹೇಳ್ರಿ, ನೀವಿಬ್ರೇ ಹೇಳ್ರಿ. ಈಗ ನೀವಿಬ್ರೇ ಏನ್ ಮಾಡ್ತೀರಿ ಹೇಳಿ. ಅವ್ರು ಮಾಡ್ಬೇಕು, ನಿಮ್ಮ ಹೇಳ್ತಾರೆ.
ಅವರು. ಅಲ್ಲ, ಅವ್ರು ಪ್ರಪೋಸಲ್ ಕಳ್ಸಿದ್ರೆ ನಾವು ಬೇಕಾದ್ರೆ DC reserve ಕಳ್ಸ್ಕೊಡ್ತೀವಿ. ನಾವು ಸ್ಕೆಚ್ ಮಾಡಿ ಎಲ್ಲಿಂದ ಬೇಕಂತ ಕೊಟ್ಟರೆ ನಾವು ಮಾಡ್ಕೊಡ್ತೀವಿ. ಯಾಕಂದ್ರೆ ಅವ್ರಿಗೆ ಎಲ್ಲ
ನೀವಿಬ್ರೇ ಇದ್ರೆ ಹೇಳ್ರಪ್ಪ, ಆಯ್ತು ಬಗೆಹರಿಸ್ರಯ್ಯ.
ಸರ್, ಈಗ ಕ್ಲಿಯರ್ ಆಗಿದೆ ಸರ್.
ಬೃಹಸ್ಪತಿಗಳು
ಅದು ಸರ್ವಿಂದ ಫೈಲ್ ಆಲ್ರೆಡಿ ತಾವು ಓಸಿ ಇನ್ಸ್ಟ್ರಕ್ಷನ್ ಕೊಟ್ಟಾಗಲೇ ವಾಪಸ್ ಹೋಗಿ ಸರ್ ಫೈಲು. ಆ ಫೈಲ್ ವಾಪಸ್ ಕಳಿಸ್ಕೊಟ್ರೆ ನಾವು ಇಂಡೀಕರಣ ಮಾಡಿ ಕಳಿಸ್ಕೊಡ್ತೀವಿ ಸರ್. ಅಷ್ಟೇ ಸರ್ ಇರೋದು. ಈ ಸಾಹೇಬ್ರೆಲ್ಲ ವಾಪಸ್ ಬಂದ್ರೆ ಫೈಲು ಇಮಿಡಿಯೇಟ್ ಆಗಿ ಕ್ಲಿಯರ್ ಮಾಡ್ತೀವಿ ಸರ್.
ಸರ್ ಇಂಡಿಕರಣ ಆಗಲ್ಲ ಸರ್, ರಿಸರ್ವ್ ಸರ್
ತಾವು ಕಾಲ್ದಾರಿ ಕೊಡಕ್ಕೆ ಹೇಳಿ ಸರ್, ಕಾಲ್ದಾರಿ ಕೊಡ್ತೀವಿ ಸರ್.
ನೀನ್ ತಹಶೀಲ್ದಾರ, ಅವ್ನು ADLR, ನಿಮ್ಮಿಬ್ರು ಏನ್ ಆಟ ಆಡ್ತಿದ್ದಾರೆ ರೈತರ ಮಧ್ಯದಲ್ಲಿ. ನೀನ್ ಅವ್ನು ನೋಡಿದ್ರೆ ಒಂದ್ ಕಾನೂನು, ನಿಮ್ ನೋಡಿದ್ರೆ ಒಂದ್ ಕಾನೂನು ಇಲ್ರಿ. ಹೇಳ್ರಿ ಈಗ ನೆಟ್ಟ ಕಾನೂನ.
ಸರ್, ತಮ್ಮಿಂದ ಫೈಲು ವಾಪಸ್ ವಾಪಸ್ ಹಾಕ್ಬಿಡಿ ಸರ್ ಫೈಲು.
ನೀವಿಬ್ರು ಇಲ್ಲೇ ಇದ್ರಲ್ರಿ, ಹೇಳ್ರಿ.
ನೀವು ಸ್ಕೆಚ್ ಮಾಡ್ಕೊಡಿ ನನಗೆ.
ಸ್ಕೆಚ್ ಆದ್ರೆ ಮಾಡಿ ಕಳಿಸ್ಕೊಡಿ ಸರ್.
ಎಲ್ಲಿ ಅಲ್ಲ, ದಾರಿ ಇದು ಮಾಡ್ಕೊಡಿ, ದಾರಿ ಎಲ್ಲಿ ಬಿಡಿಸಿ
ಈಗ ಹಾರ ತರ್ತೀನಿ, ಇಬ್ರು ಕೂಡ ಹಾರ ಹಾಕ್ಸ್ತೀನಿ. ನೀವಿಬ್ರು ಮಾಡೋ ಕೆಲ್ಸಕ್ಕೆ ಜನ ಮಕ್ಕೋಗಿದ್ದವ್ರೆ.
ಅಲ್ಲ, ತಾವು ವಾಪಸ್ ಕಳ್ಸಲ್ಲ, ಆ ಕೋಡಿಂದ ಇಂಡೀಕರಣ ಮಾಡ್ಬಿಟ್ಟು ಕಳಿಸ್ತೀವಿ ಸರ್ ಕಾಲ್ದಾರಿ.
ಕಾಲ್ದಾರಿ ಮಾಡ್ಕೊಡಿ
ಹೇಳ್ರಿ ಏನು ಅಂತ.
ಸರ್. ಇವಾಗ ಅವ್ರು ವಾಪಸ್ ಕಳ್ಸಿದ್ದಾರೆ ಸ್ಕೆಚ್ ಮಾಡಿ, ಮತ್ತೆ ಅದು ವಾಪಸ್ ಫೈಲ್ ವಾಪಸ್ ಹಾಕ್ತೀನಿ
ಯಾರು ಸ್ಕೆಚ್ ಮಾಡಿ ಎಲ್ಲಿ ಕಳ್ಸಿದ್ದೀರಿ?
ಸರ್, ಅವರು ಆದೇಶ ಮಾಡಿ ಕಳಿಸಿದ್ರು ಸರ್. ಆದೇಶ ಮಾಡಿದ್ರೆ ಸ್ಕೆಚ್ ಆದ್ಮೇಲೆ ಇನ್ನೊಂದು ಕೋಡಿ ಆದೇಶವನ್ನು ಮಾಡ್ಬೇಕು ಸರ್.
ಈಗ ಏನಂತ ಆದೇಶ ಮಾಡೋರು ಅವರು?
ಅಲ್ಲಿ ಬಂದ್ರೆ ಟೂ ಫೈಲ್
ಎಲ್ಲದ ಫೈಲ್ ಅದು? ಹೋಗಿ ಎತ್ಕೊಬರೋ ಫೈಲ್, ಎತ್ಕೊಬರೋ ಫೈಲ್ ಅಂತ ಏನ್ರಿ ತಮಾಷೆ ಆಡ್ತೀರೇನ್ರಿ ರೈತರುಗಳ ಜೊತೆನಲ್ಲಿ?
ಸರ್. ಇವಾಗ
ನೀವಿಬ್ರು ಕೂತ್ಕೊಂಡು ಕೇಸ್ಗಳಲ್ಲಿ ಮೀಟಿಂಗ್ ಮಾಡ್ತೀವಲ್ಲ ನಾವು ಜನಸಂಪರ್ಕ ಸಭೆಯಲ್ಲಿ, ಕೂತ್ಕೊಂಡು ಬಗೆಹರಿಸ್ಬೇಕಲ್ವ ನೀವು? ಇಬ್ರು ಕೂತ್ಕೊಂಡು ಯಾವ ಏನೇನ್ ಕೇಸ್ ಬಂದವೆ, ಏನ್ ಮಾಡ್ಬೇಕು ಅಂತ.
ಅಡ್ಡ ನಿಮ್ಗೆಲ್ಲ ಹಿಡ್ಕೊಂಡು ನೀನ್ ಮುಂದೆ ಹೋಗ್ಬಿಟ್ರೆ ನಾವು ಮುಂದೆ ಬಂದ್ಬಿಟ್ರೆ ನೀನು ಡಿಸ್ಟರ್ಬ್
ದಾರಿ ಹೋಗಿಲ್ಲ ಸರ್. ಅವ್ರು ನನ್ಗೆ ಎಲ್ಲ
ನನ್ಗೆ ಒಂದೇ ಪ್ರಶ್ನೆ.
ಆಗಲ್ವಾ? ಅಡ್ಡನ ಬತ್ತಿ ಕ್ಯಾಮ್ರಾಗೆ ಅಡ್ಡ ಬರ್ತಿದ್ಯಾ ಮೊಬೈಲ್.
ಈಗ ಅವರು ನಮ್ಮನ್ನ ದಾರಿ ಇಲ್ಲ ಅಂತ ಹಾಕವ್ರೆ.
ಬೇಕು ಬೇಕು ಅಂತ.
ಆಲ್ಟರ್ನೇಟಿವ್ ದಾರಿ ಇದ್ರೆ ಕ್ಯಾನ್ಸಲ್ ಮಾಡಿ. ಆಲ್ಟರ್ನೇಟಿವ್ ದಾರಿ ಐತೆ ಸರ್, ಬೇರೆ ಕಡೆಯಿಂದ ದಾರಿ ಐತೆ, ಕೊಡಕ್ ಬರಲ್ಲ ಅಂತ. ಆಲ್ಟರ್ನೇಟಿವ್ ದಾರಿ ಇಲ್ಲ ಅಂತಂದ್ರೆ ಅವ್ನಿಗೆ ನೀವು ದುರಸ್ತ್ ಮಾಡ್ಬೇಕಾದ್ರೆ, ಪೋಡಿ ಮಾಡ್ಬೇಕಾದ್ರೆ ಅದನ್ನ ಫಿಕ್ಸ್ ಮಾಡ್ಬೇಕಲ್ಲ.
ಅಂದ್ರೆ ನಾನು ಸರ್ವೆ ಮಾಡ್ಬಿಟ್ಟು ನಾನು
ಅಲ್ಲಿ ನಾನೆಲ್ಲ ಮಾಡೋದು. ನೀ you are the head of the revenue department here, ನೀ ಅವ್ರಿಗೆ ಕೆಲಸ ಮಾಡ್ಬೇಕು. ನಾನ್ ಸರ್ವೆ ಮಾಡ್ಬಿಟ್ರೆ ಅಂತಂದ್ರೆ ನಾನ್ ಸರ್ವೆ ಮಾಡ್ತಾ.
ನಾನು ಹೇಳಿದ್ದೀನಿ ಸರ್ ಅವ್ರಿಗೆ.
You are the head of the department, revenue department ನೀನ್ ಕಂಡ್ರಿ ಹೆಡ್, ನೀವು ಕೂತ್ಕೊಂಡು ಕೆಲಸ ಮಾಡಿದ್ರಿ.
ನಾನು ಹೇಳಿದ್ದೀನಿ ಸರ್ ಅವ್ರಿಗೆ. ಅವ್ರು ಹೇಳಿದ್ರೆ ಆಯ್ತು, ನಿಮ್ದು ಆದೇಶ ಬೇಕಾದ್ರೆ ನಾವು ಸರ್ವೆ.
ಸರ್ ನೋಡಿ, ಈ ಬ್ಲಾಕ್ ಇದೆ ಸರ್, ಈ ಬ್ಲಾಕ್ ದಾರಿ ಕೊಡಿ ಅಂತ ಕೇಳಿದಾರೆ ಸರ್. ಈ ಬ್ಲಾಕ್
ರೇ, ನಾನು ಒಂದೇ ಪ್ರಶ್ನೆ ನೀನ್ ಕೇಳೋದು, ಅವನಿಗೆ ಬೇರೆ ಬ್ಲಾಕ್ ಇಂದ ದಾರಿ ಇದ್ರೆ ಕೊಡಬೇಡಿ ಅವ್ನಿಗೆ. You directly give endorsement, ಇವಾಗ ಆಲ್ರೆಡಿ ರೋಡ್ ನಾನು ಕೊಡಕ್ ಬರಲ್ಲ ಅಂತ. ಅವ್ನು ಕೊಟ್ಟಿಲ್ವಾ ಅಂತ ಅಂದ್ರೆ ನೀವು ಅವ್ನ ರೋಡ್ ಹೆಂಗ್ ಪ್ರೊವೈಡ್ ಮಾಡ್ಕೊಡ್ತೀರಾ?
ಸರ್, ಇವ್ರದ್ದು ಆಲ್ರೆಡಿ ಪೋಡಿ ಕ್ಲಿಯರ್ ಆಯ್ತು ಸರ್. ಬೇರೆ ಸರ್ವೆ ನಂಬರ್ ಕೊಡಿ ಅಂತ ಕೇಳ್ತಾರೆ ಸರ್. ಈಗ ಅಂದ್ರೆ ಈಗ ದರಖಾಸ್ತು ಪೋಡಿ ಬಂದಿದೆ ಸರ್ವೆ ನಂಬರ್ಗೆ, ಅದ್ರಲ್ಲಿ ಕೊಡಿ ಅಂತ ಕೇಳಿದಾರೆ ಸರ್. ಆ ಫೈಲ್ ಇವಾಗ ಅದು
ಈಗ ಪ್ರತಿ ನೀವು ಪೋಡಿ ಮಾಡ್ಬೇಕಾದ್ರೆ P1 ನಂಬರ್ನ ನೀವು ರೋಡ್ ಕೊಡ್ಲೇಬೇಕಲ್ಲಪ್ಪ. ಮೇಲೆ ಹಿಂದ್ಗಡೆ ಏನ್ ಏರೋಪ್ಲೇನ್ ಹೋಯ್ತಾನೇನ್ರಿ?
ಸರ್, ತಾವು ಹೋದ ಸರಿ ಹೇಳಿದ್ಮೇಲೆ ಅದನ್ನ ಬಿಡ್ತೀವಿ ಸರ್. ಈ ಸಮಯದಲ್ಲಿ
ಈಗ ಏನ್ ಮಾಡಿದ್ಯಾ ಇದನ್ನ ಹೇಳು. ಸ್ಪೆಸಿಫಿಕ್ ಕೇಸು ನೀವು ನೀನ್ ಬರ್ಲಿಲ್ಲ ಬರ್ಲಿಲ್ಲ ಅಂತಿದ್ರೆ ಇದು ಮರ್ತೋಗೋದು ಕೇಸು.
ಸರ್, ಇಲ್ಲ ಸರ್, ಅದೇ ಸರ್, ಈ ಥರ ತಹಶೀಲ್ದಾರ್ ಅವರು ಇದೇ ಫೈಲ್ನ ವಾಪಸ್ ಕಳಿಸಿದ್ರೆ ಅದೇ ಈ ದಾರಿನ ಇಲ್ಲಿ
ಇಬ್ಬರಿಗೂ ಮಕ್ ಮಕ್ಕದ ಮೇಲೆ ಕಳ್ಸ್ಬಿಡ್ತೀನಿ ನಾನು ಆಮೇಲೆ.
ವಾಪಸ್ ಮಾಡಿ
ಅವ್ನು ವಾಪಸ್ ಇವ್ನ್ ಕಳ್ಸ್ಬೇಕು, ನಿನ್ಗೆ ಹೇಳ್ಬೇಕು, ನೀನ್ ಆಮೇಲೆ ಕಳ್ಸ್ಬೇಕು, ನೀವು ಇಬ್ರು ಕುತ್ಕೊಂಡು ಬಗೆಹರಿಸ್ರಿ.
ಸರಿ ಕ್ಲಿಯರ್ ಮಾಡ್ತೀನಿ.
ಹಾ,
ಈ ವೀಕಲ್ಲಿ ಕ್ಲಿಯರ್ ಆಗುತ್ತೆ. ನಾನು ಫೈಲ್ ತರಿಸ್ತೀನಿ ಸರ್. ನಾನು
ನಿಮ್ ಯೋಗ್ಯತೆಗೆ ನಿಮ್ಗೆ ನೆಟ್ಟಗೆ ಕೆಲಸ ಮಾಡಕ್ಕಾಗಲ್ಲ ರೈತರ ಕೆಲಸನ. ಏ ಹೋಗಿ ಒಂದ್ ಹಾರ ತರ್ಸೋ, ಇಬ್ರು ಒಂದ್ ಹಾರ ಹಾಕ್ಸರ್ ತಗೊಬರೋ ನೀನು ಹೋಗಿ ಒಂದ್ 100 ಇಬ್ರು ಇವ್ರು ಮಾಡೋ ಘನಕಾರ್ಯ ಕೆಲ್ಸಕ್ಕೆ ನೀವು ಅವ್ರ ಮೇಲೆ ಹೇಳೋದು, ಅವ್ರು ನಿಮ್ಮ ಮೇಲೆ ಹೇಳೋದೇನ್ರಿ? ಹಾ,
ಅಂದ್ರೆ
ನಾಚಿಕೆ ಆಗಿಲ್ಲ? ನೋಟ್ ಡೌನ್ ಮಾಡ್ಕೋ ಅದನ್ನ.
ಫೈಲ್ ಆಯ್ತು ಸರ್,
ಏ ಬರ್ಕೊಂಡ್ರಿ ಅಲ್ಲಿ. ಏ ಅವ್ನ ಹೆಸರು ಬರ್ಕೊಂಡ್ರಿ. ಇವಾಗ ನೀವು ತಹಶೀಲ್ದಾರ್ ನಾಳೆ ಕೂತ್ಕೊಂಡು ಬಗೆಹರಿಸ್ಬೇಕು ಅದನ್ನ.
ಅದೇ ಸರ್,
ಅವ್ರಿಗೂ ಏನ್ ಮಾಡಕ್ಕೆ ಅವ್ರು ಸುತ್ತಾರೆ, ನೀವು ಮಾಡತಕ್ಕ
ಫೈಲ್ ಕ್ಲಿಯರ್ ಆಗಿದೆ.
ಬರ್ಕೊಳ್ರಿ. ನೀವು ತಹಶೀಲ್ದಾರ್ ಇಬ್ರು ಕೂತ್ಕೊಂಡು ಮಾಡ್ರಿ.
ಅದೇ
ತಹಶೀಲ್ದಾರ್ ಕೈಲಿ ಏನ್ ಬರ್ಸ್ಕೋಬೇಕು ಬರ್ಸ್ಕೊಂಡು ತಗೊಂಡು ಫೈಲ್ ಅಪ್ರೂವ್ ಮಾಡ್ಕೊಂಡ್ ಬರ್ಕೊಡು. ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ತರ್ಬೇಕು ನೀವು.
ಸರಿ, ನಾಳೆ ಕ್ಲಿಯರ್ ಮಾಡಿ ತಗೊಂಡ್ಬರ್ತೀನಿ.
ನಾವು ಗೌರವ ಕೊಡ್ತಾ ಇದೀವಿ, ನೀವು ಆ ಗೌರವ ಉಳಿಸ್ಕೋತಾ ಇಲ್ಲ ನೀವು.
ನಾಳೆ ಕ್ಲಿಯರ್ ಮಾಡಿ ತಮಗೆ ಅಪ್ಡೇಟ್.
ನಾಳೆ ಅಲ್ಲ, ಅವ್ನ್ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಕರೆಕ್ಟ್ ಅಲ್ಲ, ಅವ್ನು ಕ್ಲಿಯರ್ ಆಗಿರ್ಬೇಕು.
ಸರಿ ಸರ್, ಸರಿ ಸರ್.
ಇಲ್ಲ ಇಬ್ಬರಿಗೂ ಓನರ್ ಹಾಕ್ಸ್ತೀನಿ. ಅವ್ರ ಮೇಲೆ ನೀವ್ ಹೇಳೋದು, ನಿಮ್ ಮೇಲೆ ಅವ್ರು ಹೇಳೋದು, ಏನ್ ಇದು?
ಇವತ್ತು ಅವ್ರ ಹತ್ರ ಸರ್ವೆ ಆದೇಶ ಮಾಡ್ಕೊಂಡು ಮಾಡಿ.
ಆಯ್ತು, ಬರೋಣ ನೆಕ್ಸ್ಟ್ ವೀಕ್. ಇದೇನಿದ್ದು ಹಿಂದೇನಪ್ಪ?
ರಾಜ್ಯದ ಎಷ್ಟೋ ಕಡೆ ರೈತರು ಸರ್ಕಾರಿ ಕಚೇರಿಗೆ ಹೋದ್ರೆ ಕೆಲ ದುರಂಕಾರದ ಅಧಿಕಾರಿಗಳು ಅವರಿಗೆ ರೆಸ್ಪಾನ್ಸ್ ಮಾಡದೆ ಮೆರೆಯುತ್ತಿರ್ತಾರೆ. ಸರ್ಕಾರಿ ಕಚೇರಿಗಳಿಗೆ ಅಲೆದು ಅಲೆದು ರೈತರು ಸುಸ್ತಾಗಿರ್ತಾರೆ. ಇಲ್ಲೂ ಕೂಡ ಅದೇ ನಡೆದಿದ್ದು, ಇಬ್ಬರೂ ಅಧಿಕಾರಿಗಳಿಗೆ ಶಾಸಕರು ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ.